ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಿ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಮನೆಯಲ್ಲೂ ಫುಲ್ ಸಡಗರ ಸಂಭ್ರಮ ಇದೆ ಅಂದ್ಕೊತೀನಿ. ನಾನು ನಮ್ಮ ಮನೇಲಿ ಹೇಗೆ ಹಬ್ಬ ಮಾಡಿದೆ ಅಂತ ಕೆಲವೊಂದು ವಿಡಿಯೋ ಕ್ಲಿಪ್ಸ್ ಆ್ಯಡ್ ಮಾಡಿದ್ದೀನಿ. ಕೊನೆವರೆಗೂ ತಪ್ಪದೆ ಈ ವಿಡಿಯೋ ನೋಡಿ. ಈ ವಿಡಿಯೋನ ನಾನು ಗುರುವಾರನೇ ಸ್ಟಾರ್ಟ್ ಮಾಡಿದ್ದೀನಿ. ಪೂಜೆಗೆ ಏನೇನು ಬೇಕು ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಪೂಜೆ ಸಾಮಾನಾಗಲಿ, ಅರಿಶಿನ ಕುಂಕುಮ ಅಕ್ಷತೆ ಆಗಲಿ, ಜೊತೆಗೆ ಬತ್ತಿನೆಲ್ಲ ಎಣ್ಣೆಯಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಇನ್ನು ಸ್ಯಾರಿ ಪ್ಲೀಟ್ಸ್ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇದೇ ಮೊದಲನೇ ಸಲ ನಾನು ಲಕ್ಷ್ಮೀ ದೇವಿನ ಕೂರಿಸ್ತಾ ಇರೋದು. ಫಸ್ಟ್ ಫಸ್ಟು ಪ್ಲೀಟ್ಸ್ ಮಾಡ್ಕೊಳ್ಳೋಕೆ ತುಂಬ ಕಷ್ಟ ಆಯಿತು. ಜಾರಿ ಜಾರಿ ಹೋಗ್ತಾಯಿತ್ತು ಪ್ಲೀಟ್ಸ್ ಎಲ್ಲ. ಆದರೂ ಒಂದು ಒಂದೆರಡು ಸಲ ಟ್ರೈ ಮಾಡಾದಮೇಲೆ ಪ್ಲೀಟ್ಸ್ ಎಲ್ಲ ಸರಿಯಾಗಿ ಬಂತು. ಬಟ್ಟೆ ಕ್ಲಿಪ್ಪು, ಸೇಫ್ಟಿ ಪಿನ್ನೆಲ್ಲ ಯೂಸ್ ಮಾಡಿಕೊಂಡು ಸೀರೆ ಪ್ಲೀಟ್ಸ್ ಎಲ್ಲ ಕೊನೆಗೆ ರೆಡಿ ಮಾಡಿಕೊಂಡೆ. ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಎಲ್ಲ ಹೆಣ್ಮಕ್ಳಿಗೂ ಎಷ್ಟು ಖುಷಿ ಇರುತ್ತೆ ಅಲ್ವಾ? ನಿದ್ದೆಗೆಟ್ಟರೂ ಪರವಾಗಿಲ್ಲ, ಇಡೀ ರಾತ್ರಿ ದೇವಿಗೆ ಅಲಂಕಾರ ಮಾಡೋದು, ಎಲ್ಲ ರೆಡಿ ಮಾಡ್ಕೊಳ್ಳೋದು. ಹೇಳ್ಬೇಕಂದ್ರೆ ನಿದ್ದೆನೇ ಬರೋದಿಲ್ಲ ಈ ಕೆಲಸದಲ್ಲಿ. ಏನೋ ಒಂಥರ ಹೆಣ್ಮಕ್ಳಿಗೆ ಈ ಹಬ್ಬ ಅಂದರೆ ಭಾಳ ಖುಷಿಯಾಗುತ್ತೆ. ಇನ್ನೊಂದು ಕಡೆ ನನ್ನ ಹಸ್ಬೆಂಡ್ ಕೂಡ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾರೆ. ನಾನು ಮೀಶೋದಿಂದ ತರಿಸಿರೋ ಬ್ಯಾಕ್ಗ್ರೌಂಡ್ ಡ್ರಾಪ್ನ ಇಲ್ಲಿ ಶೋಕೇಶ್ ಇತ್ತು, ಅದ್ರ ಮುಂದೆನೇ ನಾನು ನಾವು ಪ್ಲೇಸ್ ಮಾಡ್ತಾಯಿದ್ದೀವಿ. ಸ್ಯಾರಿ ಪ್ಲೀಟ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಹ್ಯಾಂಡ್ಸ್ನ ಫಿಕ್ಸ್ ಮಾಡ್ತಾಯಿದ್ದೀನಿ. ಇಲ್ಲಿ ಬ್ಲೌಸ್ ಪೀಸ್ ತಗೊಂಡು ಸ್ಯಾರಿಗೆ ಮ್ಯಾಚ್ ಆಗುವಂಥದ್ದು ಅಥವಾ ಕಲರ್ ಯಾವ್ದು ಮ್ಯಾಚ್ ಆಗುತ್ತೆ ಆ ಬ್ಲೌಸ್ ಪೀಸ್ ತೊಗೋಬೋದು. ಎರಡು ಕೈನ ಫಿಕ್ಸ್ ಮಾಡ್ತಾಯಿದ್ದೀನಿ. ಇಲ್ಲಿ ಗುಂಡು ಪಿನ್ ಯೂಸ್ ಮಾಡಿಕೊಂಡು ಎರಡು ಕೈ ಫಿಕ್ಸ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಮಣೆ ಮೇಲೆ ಅಷ್ಟದಳ ರಂಗೋಲಿ ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟು ಯೂಸ್ ಮಾಡಿಕೊಂಡು ರಂಗೋಲಿ ಬಿಡಿಸ್ಕೊತಾ ಇದ್ದೀನಿ. ಈ ರಂಗೋಲಿ ಮೇಲೆ ಈ ರಂಗೋಲಿ ಮೇಲೆ ಅಕ್ಕಿ ತುಂಬಿರೋ ಪ್ಲೇಟ್ನಿಟ್ಟು ಅದ್ರ ಮೇಲೆ ಬಿಂದಿಗೆ ಮತ್ತು ಕಳಶನ ಸ್ಥಾಪನೆ ಮಾಡ್ತೀನಿ.
ಇಲ್ಲಿ ಬಿಂದಿಗೆ ಒಳಗೆ ಅಕ್ಕಿ ತುಂಬ್ಕೊಂಡಿದ್ದೀನಿ. ಜೊತೆಗೆ ಸೆಟ್ ಮಾಡ್ಕೊಂಡಿರೋ ಸ್ಯಾರಿನ ಅದಕ್ಕೆ ಸೆ ಫಿಕ್ಸ್ ಮಾಡ್ತಾಯಿದ್ದೀನಿ. ಸ್ಯಾರಿ ಎಲ್ಲ ಫಿಕ್ಸ್ ಮಾಡಿ ದೇವಿಗೆ ರೆಡಿ ಮಾಡಾದಮೇಲೆ ಲುಕ್ ಹೀಗಿದೆ. ಜೊತೆಗೆ ಈ ಕಡೆ ನಮ್ಮ ಯಜಮಾನರು ತೋರಣ ಕಟ್ಟಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಮಾವಿನ ಎಲೆ ಮತ್ತು ಹೂವು ಯೂಸ್ ಮಾಡಿಕೊಂಡು ತೋರಣ ಕಟ್ಟಿದ್ದಾಯಿತು. ಹಾಗೆ ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಕಳಶ ಸ್ಥಾಪನೆ ಮಾಡ್ಕೊಂಡಿದ್ದೀನಿ. ಜೊತೆಗೆ ದೇವಿಗೆ ಅಲಂಕಾರ ಮಾಡ್ತಾಯಿದ್ದೀನಿ. ಹೂವಿನ ಹಾರ ಹಾಕಿ ಅದನ್ನೆಲ್ಲ ರೇ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲೇ ಬೆಳಗಿನ ಜಾವ ಫೈವ್ ಫೈವ್ ತರ್ಟಿ ಆಗೋಗಿದೆ. ನೈಟೆಲ್ಲ ರೆಡಿ ಮಾಡಿದ್ರೂ ಕೂಡ ಟೈಮ್ ಹೇಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ದೇವರಿಗೆ ದೀಪ ಎಲ್ಲ ಅಂಟಿಸಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಜೊತೆಗೆ ದೇವಿಗೆ ಕುಂಕುಮಾರ್ಚನೆ ಮಾಡ್ತಾಯಿದ್ದೀವಿ. ವ್ರತದ ಬುಕ್ಕಲ್ಲಿ ಸ್ತೋತ್ರ ಇರುತ್ತಲ್ವ, ಅದನ್ನು ನೋಡಿಕೊಂಡು ಕುಂಕುಮಾರ್ಚನೆ ಮಾಡ್ಕೋತಾ ಇದ್ದೀವಿ. ಹಾಗೆ ವ್ರತದ ಕಂಕಣ ಅಥವಾ ವ್ರತದ ದಾರನ ಕೈ ಕಟ್ಕೋತಾ ಇದ್ದೀವಿ. ಸೊ ಪೂಜೆ ಎಲ್ಲ ಆದಮೇಲೆ ವ್ರತದ ಬುಕ್ಕಲ್ಲಿರೋ ಕಥೆನ ನನ್ನ ಹಸ್ಬೆಂಡ್ ಓದ್ತಾ ಇದ್ದಾರೆ. ನನ್ನ ಮಗಳು ತುಂಬ ಚೇಷ್ಟೆ ಮಾಡ್ತಿದ್ದಾಳೆ, ಕತೆ ಓದೋಕ್ಕೆ ಬಿಡ್ತಾ ಇರಲಿಲ್ಲ ಅವರಪ್ಪನ್ನ. ಹಬ್ಬ ಅಂದರೆ ಬಾಳೆ ಎಲೆ ಮೇಲೆ ಊಟ ಮಾಡೋದೇ ಒಂದು ಖುಷಿ. ಇವತ್ತಿನ ಸ್ಪೆಷಲ್ ಹಬ್ಬದ ಅಡುಗೆ ಬಂದು ಕೋಸಂಬರಿ, ಹಪ್ಪಳ, ಉಪ್ಪಿನಕಾಯಿ, ಪಲ್ಯ, ಜೊತೆಗೆ ಚಿತ್ರಾನ್ನ, ಹೋಳಿಗೆ ಮತ್ತು ಅನ್ನ ಸಾರು. ಇಷ್ಟು ನಮ್ಮ ಮನೆ ಸ್ಪೆಷಲ್ ಆಗಿತ್ತು. ಊಟ ಎಲ್ಲ ಆದಮೇಲೆ ಸಂಜೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ರೆಡಿಯಾಗಿ ದೇವಿಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ತುಪ್ಪದ ಆರತಿ ಮಾಡ್ತಾ ಇದ್ದೀನಿ. ಜೊತೆಗೆ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡೋದಕ್ಕೆ ತಾಂಬೂಲ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ.
ಇಷ್ಟ ಆಗಿತ್ತು ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬ ಈ ವರ್ಷ. ನಿಮ್ಮನೆಲ್ಲ ಹೇಗೆ ಹಬ್ಬ ಆಚರಣೆ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸಿಗ್ತೀನಿ ಒಂದು ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.